ಈ ಹಿಂದೆಲ್ಲ ಇಲ್ಲಿ ಬಂದು ಬೇರೆ ಬೇರೆ ಕಾರಣಕ್ಕಾಗಿ ಸತ್ತ ಅಪರಿಚಿತ ಶವಗಳನ್ನು ಹೂಳುವಂತ ಸ್ಮಶಾನ, ಅದರಿಂದಾಗಿ ಅಲ್ಲಿ ಎಲುಬುಗಳು ಸಿಗೋದು ಸಹಜ ಅನ್ನುವಂಥದ್ದು ರೀತಿಯಲ್ಲಿ ಹೇಳ್ತಾ ಇದ್ರು ಕಳೇಬರಗಳು. ಈಗ ಕೆಲವು ಕಡೆ ಕಳೇಬರ ಸಿಕ್ಕಿಲ್ಲ ಅನ್ನುವಾಗ ನೋಡಿ ಸುಳ್ಳು ಹೇಳ್ತಾ ಇದ್ದೇನೆ ಅಂತ ಅವರೇ ಮಾತಾಡ್ತಾರೆ. ವಾಪಸ್ ತೆಗೊಳ್ಳಿ ಅಂತ ಹೇಳಿ ನಾಮಪತ್ರ ವಾಪಸ್ಗೆ ಒತ್ತಾಯ ಹಾಕಿದ್ರು ಅಂತೆಲ್ಲ ಅವ್ರು ದೂರು ಕೊಟ್ಟಿದ್ದಾರೆ. ಪತ್ತೆ ಆಗದ ಪ್ರಕರಣ ಅಂತ. ಯಾಕೆ ಪತ್ತೆ ಆಗದಂತ ಪ್ರಕರಣ? ಅವರು ಬಹಳ ಸ್ಪಷ್ಟವಾಗಿ ಇಂಥವರ ಮೇಲೆ ನನಗೆ ಅನುಮಾನ ಇದೆ ಅಂತ ಹೇಳಿದಾರಲ್ವ, ಅವರನ್ನ ತನಿಖೆಗೆ ಒಳಪಡಿಸಲಿಲ್ಲ. ಆ ಸಂದರ್ಭದಲ್ಲಿ ಇಲ್ಲಿ ಎಲ್ಲ ಆಳುವ ಪಕ್ಷಗಳು ಏನಿದೆ, ಅದು BJP, Congress, ಜನತಾದಳ ಅಂತ ವ್ಯತ್ಯಾಸ ಇಲ್ಲದೆ ಎಲ್ಲರೂ ಕೂಡ ಇಲ್ಲಿಯ ಯಾರ ಮೇಲೆ ಎಲ್ಲಿ ಯಾರು ದನಿಗಳಂತ ಯಾರು ಕರೆಯಲ್ಪಡ್ತಾರೆ ಅವರ ಮುಂದೆ ಬಂದು ವಿನೀತರಾಗಿ ಅಂಗಿ ಬಿಚ್ಚಿ ನಿಂತಿರುವಂತದ್ದು ನಾವೆಲ್ಲ ನೋಡಿದ್ದೀವಿ.
Dharmasthala ದಲ್ಲಿ ನಡೆದೇವೇನಲಾದಂತಹ ನೂರಾರು ಕೊಲೆ, ಅತ್ಯಾಚಾರ ಪ್ರಕರಣಗಳ ಆರೋಪ ಏನು ಬಂದಿದೆ, ಅದರ ತನಿಖೆ ಬಿರುಸಾಗಿದೆ. ಇದೇ ಹೊತ್ತಿನಲ್ಲಿ ಬಹಳಷ್ಟು ಜನಸಂಘಟನೆಗಳು, ಪಕ್ಷಗಳು ಮಾಡ್ತಾ ಇದ್ದಾವೆ ಮತ್ತು ಪ್ರಾಮಾಣಿಕ ತನಿಖೆ ಆಗಬೇಕು ಅಂತ ಆಗ್ರಹಿಸ್ತಾ ಇದ್ದಾವೆ. ಈಗ ಸಿ ಪಿ ಎಂ ಪಕ್ಷದಂತಹ ಸಿ ಪಿ ಎಂ ಪಕ್ಷದ ಮುಖಂಡರಾದಂತಹ Muneer Katipalla ಅವರು ನಮ್ಮೊಂದಿಗಿದ್ದಾರೆ. ಸರ್, ಇವತ್ತು Dharmasthala ಏನು ಸುದ್ದಿಯಲ್ಲಿದೆ, ಈ ಪ್ರಕರಣ ಸುತ್ತ ನೀವು ಪ್ರತಿಕ್ರಿಯಿಸೋದಾದ್ರೆ ಏನು ಹೇಳ್ತೀರಿ?
ಇಲ್ಲ, ಈಗೇನು ಎಸ್ ಐ ಟಿ ತನಿಖೆ ನಡೀತಾ ಇದೆ. ಒಬ್ಬ ಅನಾಮಿಕ ಇಲ್ಲಿಯ ಮಾಜಿ ಕಾರ್ಮಿಕ ನೀಡಿರುವಂತಹ ದೂರು, ನನ್ನ ಕೈಯಲ್ಲಿ ನೂರಾರು ಅಪರಿಚಿತ ಹೆಣ್ಣು ಮಕ್ಕಳ ಹೆಣ್ಣುಗಳನ್ನ ಹೂತು ಹಾಕ್ಸಿದ್ದಾರೆ, ಭಯಪಡಿಸಿ ಅಂತ ಹೇಳಿ ದೂರು ಏನಿದೆ ಅದರ ಬಗ್ಗೆ ತನಿಖೆ ನಡೀತಾ ಇದೆ. ಅದು ನಾವು ಸ್ವಾಗತಿಸ್ತೀವಿ ಮಾತ್ರ ಅಲ್ಲ, ಆ ತನಿಖೆ ಈಗ ಎಸ್ ಐ ಟಿ ಮಾಡ್ತಾ ಇರೋದ್ರ ಬಗ್ಗೆ ನಮಗೆ ನಂಬಿಕೆ ಇದೆ. ನಾವೇನು ನಂಬಿಕೆ ಎಸ್ ಐ ಟಿ ಮೇಲೆ ನಂಬಿಕೆ ಕಳ್ಕೊಂಡಿಲ್ಲ. ಮೊಹಂತಿ ನಾಯಕ ನೇತೃತ್ವದ ಈ ತಂಡದ ತನಿಖೆ ಸರಿಯಾದ ದಿಕ್ಕಿನಲ್ಲಿ ನಡೀತಾ ಇದೆ ಅಂತಲೇ ನಾವು ಭಾವಿಸ್ತೀವಿ. ಆ ಮತ್ತೆ ಇಲ್ಲಿ ಇರುವಂತಹ ಪ್ರಶ್ನೆ ಏನಂದ್ರೆ, ನಾವು ಈ ಕುರಿತು ಹೂತು ಹಾಕಿರುವಂತಹ ಪ್ರಕರಣದ ಬಗ್ಗೆ ನಾವು ದೂರು ಯಾವತ್ತೂ ಕೂಡ ಕೊಟ್ಟಿಲ್ಲ. ನಾವು ನಲವತ್ತು ವರ್ಷಗಳಿಂದ ನಮ್ಮ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಾರ್ಟಿ ಇಲ್ಲಿ ಈ ಇಲ್ಲಿಯ ಫ್ಯೂಡಲ್ ವ್ಯವಸ್ಥೆಯ ವಿರುದ್ಧ, ಇಲ್ಲಿಯ ಅನ್ಯಾಯ, ಭೂಕಬಳಿಕೆ ವಿರುದ್ಧ ಹೋರಾಟ ನಡೆಸ್ತಾನೆ ಬಂದಿದೆ. ನಾವು ಯಾವತ್ತೂ ಆರೋಪ ನಮ್ಮ ಆರೋಪ ಅಲ್ಲ, ಆದ್ರೂ ಆರೋಪ ಬಂದಿದೆ, ತನಿಖೆ ನಡೀಲಿ. ಆದ್ರೆ ಅವರ ಕಡೆಯ ಜನಗಳೇ, ಅದು ಆತ ಈಗ ಏನು ಭೀಮಾ ಅಂತ ಕರೆಯಲ್ಪಡುವಂತ ವ್ಯಕ್ತಿ ದೂರು ನೀಡಿರುವಂತ ಜಾಗಗಳು ಈ ಹಿಂದೆಲ್ಲ ಇಲ್ಲಿ ಬಂದು ಬೇರೆ ಬೇರೆ ಕಾರಣಕ್ಕಾಗಿ ಸತ್ತ ಅಪರಿಚಿತ ಶವಗಳನ್ನು ಹೂಳುವಂತ ಸ್ಮಶಾನ, ಅದರಿಂದಾಗಿ ಅಲ್ಲಿ ಎಲುಬುಗಳು ಸಿಗೋದು ಸಹಜ ಅನ್ನುವಂಥದ್ದು ರೀತಿಯಲ್ಲಿ ಹೇಳ್ತಾ ಇದ್ರು ಕಳೇಬರಗಳು. ಈಗ ಕೆಲವು ಕಡೆ ಕಳೇಬರ ಸಿಕ್ಕಿಲ್ಲ ಅನ್ನುವಾಗ ನೋಡಿ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಅವರೇ ಮಾತಾಡ್ತಾರೆ. ಅದು ಏನೇ ಇರಲಿ, ಇನ್ನಷ್ಟು ತನಿಖೆಗಳು ನಡೀಲಿ. ಕೇವಲ ಹದಿಮೂರು ಸ್ಪಾಟ್ ಅಲ್ಲ, ಅಥವಾ ಇನ್ನೂ ಹಲವಾರು ಜಾಗಗಳು ಬಹುಶಃ ಆತನ ನೆನಪಿನ ಆಳದಲ್ಲಿ ಇರಬಹುದು. ಅದೆಲ್ಲವನ್ನು ಕೂಡ ಎಸ್ ಐ ಟಿ ತನಿಖೆ ನಡೆಸಲಿ. ಯಾಕಂದ್ರೆ ನಿರ್ದಿಷ್ಟವಾದ ಜಾಗದಲ್ಲಿ ಹೂತು ಹಾಕಿದ್ದೀನಿ ಅಂತ ಆತ ಹೇಳುವಂಥದ್ದು ಅಷ್ಟು ಸುಲಭ ಅಲ್ಲ. ಈಗ ಹದಿನೈದು ವರ್ಷ ಇಪ್ಪತ್ತು ವರ್ಷಗಳ ಹಿಂದೆ ಯಾವುದೇ ಫ್ಯೂಚರಲ್ಲಿ ಇದು ನಾನು ಪತ್ತೆ ಹಚ್ಚಬೇಕಾದ ಜಾಗ ಅಂತ ತಲೆಯಲ್ಲಿ ಇಲ್ಲದೆ ಹೂತು ಹಾಕಿರುವಂಥ ಜಾಗವನ್ನ ನಿರ್ದಿಷ್ಟವಾಗಿ ಗುರುತಿಸೋದು ಸುಲಭ ಅಲ್ಲ. ಅದಕ್ಕಾಗಿ ಆಧುನಿಕವಾದಂತಹ ತಂತ್ರಜ್ಞಾನಗಳನ್ನ ಬಳಸಿಕೊಂಡು ಅಲ್ಲಿ ಎಲ್ಲವೂ ಕೂಡ ಆ ಪ್ರಕರಣದ ತನಿಖೆ ನಡಿಬೇಕು. ಈಗ ನಡಿ ಇನ್ನಷ್ಟು ಆಳವಾದ ತನಿಖೆ ನಡೀಲಿ ಅಂತ ನಾವು ಒತ್ತಾಯ ಮಾಡ್ತೀವಿ. ಆದ್ರೆ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸುವಂತಹದ್ದು, ಈ ಬೇಡಿಕೆಗಳು ಹೂತು ಹಾಕಿರುವಂತಹ ಅವುಗಳನ್ನ ಹೆಕ್ಕಿ ತೆಗೆದು ತನಿಖೆ ಮಾಡಬೇಕು ಅನ್ನುವಂಥ ಆಗ್ರಹ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ್ದು ಅಲ್ಲ ಮತ್ತು ಇಷ್ಟವರೆಗೆ ನಡೆದಂಥ ಹೋರಾಟಗಳದ್ದು ಅಲ್ಲ. ಅದು ಆರೋಪ ಬಂದಿದೆ, ತನಿಖೆ ಆಗಿದೆ, ತನಿಖೆ ಆಗಬೇಕು ಮತ್ತು ಅದರಲ್ಲಿ ಕೂಡ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಇದೆ. ನಮ್ಮ ಬಹಳ ಪ್ರಧಾನವಾದಂಥ ಪ್ರಶ್ನೆ ಇರುವಂಥದ್ದು ಪದ್ಮಲತಾ ಪ್ರಕರಣ. ನಮ್ಮ ನಮ್ಮದೇ ಕಮ್ಯುನಿಸ್ಟ್ ಪಾರ್ಟಿಯ ಒಬ್ಬ ಸ್ಥಳೀಯ ನಾಯಕ ದೇವಾನಂದನ ಮಗಳು, ಎಲ್ರಿಗೂ ಗೊತ್ತಿದೆ, ಬಹಳಷ್ಟು ಚರ್ಚೆ ಆಗಿದೆ. ಇಲ್ಲಿ ಚುನಾವಣೆಗೆ Dharmasthala ದಲ್ಲಿ ಮಂಡಲ ಪಂಚಾಯತಿಗೆ ಚುನಾವಣೆಯೂ ನಡೀತಾ ಇರಲಿಲ್ಲ. ನಾವು ಅದನ್ನು ಒಪ್ಪೋ ಪ್ರಶ್ನೆ ಇಲ್ಲ. ಒಬ್ಬ ಒಂದು ಕಮ್ಯುನಿಸ್ಟ್ ಪಾರ್ಟಿಯಾಗಿ, ಒಂದು ಪ್ರಜಾಪ್ರಭುತ್ವವಾದಿ ಮೂವ್ಮೆಂಟ್ ಆಗಿ ಅದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದಾಗಿ ನಮ್ಮ ಪಾರ್ಟಿ ಇಲ್ಲಿಯ ಫ್ಯೂಡಲ್ ವ್ಯವಸ್ಥೆಯ ವಿರುದ್ಧ ಜೊತೆಯಲ್ಲಿ ಚುನಾವಣೆ ನಡೀಬೇಕು ಅಂತ ಚುನಾವಣೆ ನಿಂತಿದೆ. ಅಷ್ಟಕ್ಕಾಗಿಯೇ ಅವರ ಮಗಳು ಇನ್ನೂ ಹದಿನೆಂಟು ತುಂಬದಂತಹ ಪಿ ಯು ವಿದ್ಯಾರ್ಥಿನಿಯನ್ನು ಅಪಹರಣ ಮಾಡಿದ್ರು, ವಾಪಸ್ ತೆಗೊಳ್ಳಿ ಅಂತ ಹೇಳಿ ನಾಮಪತ್ರ ವಾಪಸ್ಸಿಗೆ ಒತ್ತಾಯ ಹಾಕಿದ್ರು ಅಂತೆಲ್ಲ ಅವರು ದೂರು ಕೊಟ್ಟಿದ್ದಾರೆ. ಆದ್ರೆ ಕೊನೆಗೆ ಸಿ I D ವರೆಗೆ ಹೋಗಿ ಕೂಡ ಅಸೆಂಬ್ಲಿಯಲ್ಲಿ ಚರ್ಚೆ ಆಗಿ ಕೂಡ ಕೊನೆಗೆ ಕೊಟ್ಟದ್ದೇನು? ಪತ್ತೆ ಆಗದ ಪ್ರಕರಣ ಅಂತ. ಯಾಕೆ ಪತ್ತೆ ಆಗದಂತ ಪ್ರಕರಣ? ಅವರು ಬಹಳ ಸ್ಪಷ್ಟವಾಗಿ ಇಂಥವರ ಮೇಲೆ ನನಗೆ ಅನುಮಾನ ಇದೆ ಅಂತ ಹೇಳಿದಾರಲ್ವ, ಅವರನ್ನ ತನಿಖೆಗೆ ಒಳಪಡಿಸಲಿಲ್ಲ ಒಂದು ಅದು. ಅದರ ನಂತರ ಇರುವಂತಹ ಪ್ರಕರಣಗಳು ವೇದವಲ್ಲಿ ಅದರ ಆಸುಪಾಸಿನಲ್ಲಿ ನಡೆದಿರುವಂತಹದ್ದು, ಅದು ಕೂಡ ಸರಿಯಾದ ತನಿಖೆ ನಡೆದಿಲ್ಲ. ಇದೆಲ್ಲ ಹೂತು ಹಾಕಿರುವ ಪ್ರಕರಣ ಅಲ್ಲ ಅಲ್ಲ, ಕಣ್ಣ ಮುಂದೆ ನಡೆದಿರುವಂತಹ ಅನುಮಾನಗಳಿಲ್ಲ. ಇಲ್ಲಿ ಕೊಲೆ ನಡೆದಿರೋದಕ್ಕೆ, ಸಾವು ನಡೆದಿರೋದಕ್ಕೆ ಯಾವ ಅನುಮಾನಗಳು ಕೂಡ ಇಲ್ಲ, ಎಲ್ಲ ಎಫ್ I ಆರ್ಗಳಿದೆ. ಅದರ ಜೊತೆಯಲ್ಲಿ ಸೌಜನ್ಯ ಕೊಲೆಗೆ ಐದಾರು ತಿಂಗಳ ಹಿಂದೆ ನಡೆದಿರುವಂತಹ ಕೊಲೆ ಪ್ರಕರಣ, ಮಾಣೆ ಮಾವುತ ನಾರಾಯಣ ಮತ್ತು ಯಮುನಾ, ಆತನ ಸಹೋದರಿ ಯಮುನಾ ಕೊಲೆ ಪ್ರಕರಣ, ಅದು ಕೂಡ ಪತ್ತೆಯಾಗದ ಪ್ರಕರಣ ಅಂತ ಕ್ಲೋಸ್ ಮಾಡಿದಾರಲ್ಲ. ಇದರ ಬಗ್ಗೆ ನಮ್ಮ ಬೇಡಿಕೆ ಇರುವಂತ, ಇದರ ಬಗ್ಗೆ ಆಗ್ರಹ ಇರೋದು. ನೀವು ಯಾವುದೇ ಪೊಲೀಸ್ ಠಾಣೆಯಲ್ಲಿ ನೋಡಿ, ಸ್ವಾತಂತ್ರ್ಯ ಬಂದ ನಂತರದ ದಾಖಲೆಯನ್ನು ಪರಿಶೀಲಿಸಿ, ಈ ರೀತಿ ಒಂದೇ ಠಾಣೆ ವ್ಯಾಪ್ತಿಯಲ್ಲಿ ಒಂದೇ ತಾಲೂಕಿನಲ್ಲಿ ಎಲ್ಲಾದ್ರೂ ಕೂಡ ಇಷ್ಟು ಪತ್ತೆಯಾಗದಂತ ಕೊಲೆ ಪ್ರಕರಣಗಳು ಇರ್ಲಿಕ್ಕೆ ಸಾಧ್ಯನಾ? ಇಷ್ಟು ಪತ್ತೆಯಾಗದಂತ ಅತ್ಯಾಚಾರ ಪ್ರಕರಣಗಳು ಇರ್ಲಿಕ್ಕೆ ಸಾಧ್ಯನಾ? ಇಷ್ಟು ಪತ್ತೆಯಾಗದಂತ ಅಸಹಜ ಪ್ರಕರಣಗಳು ಇರ್ಲಿಕ್ಕೆ ಸಾಧ್ಯನಾ? ಯಾಕೆ ಒಂದೇ ಠಾಣೆ ವ್ಯಾಪ್ತಿ? ಕೆಲವು ಇರ್ಬೋದು ಪತ್ತೆಯಾಗದಂತ ಕೊಲೆ ಪ್ರಕರಣಗಳು ಖಂಡಿತ ಇರ್ಬೋದು. ಒಂದು ಠಾಣೆ ವ್ಯಾಪ್ತಿಯಲ್ಲಿ ಒಂದಿದ್ರೆ ದೊಡ್ಡದು ಅಂತ ಪ್ರಕರಣ, ಇಲ್ಲಿ ಎಷ್ಟಿದೆ? ಯಾಕೆ? ಅದರಿಂದ ನಮ್ಮದೇನಂತ ಆ ಪ್ರಕರಣಗಳು ಸರಿಯಾದ ತನಿಖೆ ಆಗಿಲ್ಲ. ಆ ಸಂದರ್ಭದಲ್ಲಿ ಇಲ್ಲಿ ಎಲ್ಲ ಆಳುವ ಪಕ್ಷಗಳು ಏನಿದೆ, ಅದು BJP, Congress, ಜನತಾದಳ ಅಂತ ವ್ಯತ್ಯಾಸ ಇಲ್ಲದೆ ಎಲ್ಲರೂ ಕೂಡ ಇಲ್ಲಿಯ ಯಾರ ಮೇಲೆ ಎಲ್ಲಿ ಯಾರು ದನಿಗಳಂತ ಯಾರು ಕರೆಸ್ ಕರೆಯಲ್ಪಡ್ತಾರೆ ಅವರ ಮುಂದೆ ಬಂದು ವಿನೀತರಾಗಿ ಅಂಗಿ ಬಿಚ್ಚಿ ನಿಂತಿರುವಂತದ್ದು ನಾವೆಲ್ಲ ನೋಡಿದೀವಿ. ಅದರಿಂದಾಗಿ ತನಿಖೆ ಸರಿಯಾಗಿ ನಡೆದಿಲ್ಲ ಎಲ್ಲರದ್ದು ಒಂದು ಜನರ ಅಭಿಪ್ರಾಯ. ಅದರಿಂದಾಗಿ ನಾವೀಗ ಹೇಳುವಂಥದ್ದು ಆ ಪ್ರಕರಣಗಳು ಮರು ತನಿಖೆಗೆ ಒಳಪಡಬೇಕು. ಈ ಎಸ್ ಐ ಟಿಯಲ್ಲೇ ಮಾಡಿಸಿ, ಮೊಹಂತಿನವರ ಮೇಲೆ ನಂಬಿಕೆ ಇದೆ. ಒಂದು ವೇಳೆ ನಿಮ್ಗೆ ಈ ಎಸ್ ಐ ಟಿ ವ್ಯಾಪ್ತಿಗೆ ಅದನ್ನು ತರೋದಿಲ್ಲ ಅಂದ್ರೆ ನೀವು ಅದನ್ನು ಮರು ತನಿಖೆ ಪ್ರತ್ಯೇಕ ತಂಡದ ಮೂಲಕ ಮಾಡಿಸಬೇಕು. ನಮಗೆ ವೇದವಲ್ಲಿ ಪ್ರಕರಣದ ಹಿಂದೆ ಯಾರಿದ್ದಾರೆ, ಪದ್ಮಲತಾ ಪ್ರಕರಣದ ಹಿಂದೆ ಯಾರಿದ್ದಾರೆ, ಅದೇ ರೀತಿಯಲ್ಲಿ ಆನೆ ಮಾತ್ರ ನಾರಾಯಣ ಮತ್ತು ಆತನ ಸೋದರಿ ಯಮುನಾ ಕೊಲೆ ಪ್ರಕರಣದ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ನಮ್ಗೆ ಗೊತ್ತಾಗಬೇಕು. ಅದು ಸಹ ಸಹಜ ನ್ಯಾಯ ಅಷ್ಟಾದ್ರೂ ಆಗಬೇಕು ಅನ್ನುವಂಥ ನಮ್ಮ ಒತ್ತಾಯ. ಅದನ್ನು ಇವತ್ತು ಮತ್ತೆ ಪದ್ಮಲತಾ ಮನೆಗೆ ಬಂದು ಬರುವ ಮೂಲಕ ನಾವು ನಮ್ಮ ನಿಲುವನ್ನು ಮತ್ತೆ ದೃಢಪಡಿಸ್ತಾ ಇದ್ದೀವಿ ಇವತ್ತು ನಮ್ಮ ಸಿ ಪಿ ಎಂ ಪಕ್ಷದ ನಿಯೋಗ. ಅದರ ಜೊತೆಯಲ್ಲಿ ಇನ್ನೂ ನಮ್ಮ ಕೆಲವು ಬೇಡಿಕೆಗಳಿದೆ. ನಾವು ಆ ಕಾಲದಿಂದಲೂ ಏನು ಎಂಬತ್ತರ ದಶಕದಲ್ಲಿ ಆ ಸಂಘರ್ಷ ಉಂಟಾಗಿದೆ ಭೂಮಿಯ ಪ್ರಶ್ನೆಯ ಮೇಲೆ. ಇಲ್ಲಿಯ ದನಿಗಳಿಗೆ ಮತ್ತು ದೇವಾನಂದರ ನೇತೃತ್ವದ ಕಮ್ಯುನಿಸ್ಟ್ ಪಕ್ಷ ರೈತ ಸಂಘಕ್ಕೆ ನಡೆದಂತಹ ಸಂಘರ್ಷ, ಜಗಳಗಳು, ಗಲಾಟೆಗಳು ಉಂಟಾದದ್ದೇ ಭೂಮಿಯ ಪ್ರಶ್ನೆ ಮೇಲೆ. ಆ ಭೂಮಿಯ ಪ್ರಶ್ನೆಯ ಆರೋಪಗಳಿಗೆ ಇಷ್ಟವರೆಗೆ ಉತ್ತರ ಸಿಕ್ಕಿಲ್ಲಲ್ಲ, ತನಿಖೆ ಆಗಿಲ್ಲಲ್ಲ. ಆ ನಂತರನೂ ಕೂಡ ಈಗ ಆನೆಮಾವುತ ನಾರಾಯಣ ಪ್ರಕರಣ, ಯಮುನಾ ಪ್ರಕರಣದಲ್ಲಿ ಇರೋದು ಭೂಮಿಯ ಪ್ರಶ್ನೆ, ಸೌಜನ್ಯ ಪ್ರಶ್ನೆಯಲ್ಲಿಯೂ ಕೂಡ ಭೂಮಿಯ ಪ್ರಶ್ನೆ ಇದೆ.
ಅದರಿಂದಾಗಿ ಈ ಪದ್ಮಲತಾ ಪ್ರಕರಣದಲ್ಲಿ ಭೂಮಿ ಪ್ರಶ್ನೆ ಇದೆ. ಏನು ಹದಿನೇಳು ಮಲೆಕುಡಿಯ ಕುಟುಂಬಗಳನ್ನು ಅಲ್ಲಿಂದ ಎಬ್ಬಿಸಿ ಓಡಿಸಬೇಕು ಅನ್ನುವಂಥದ್ದೇನಿದೆ, ಅದಕ್ಕೆ ಕಮ್ಯುನಿಸ್ಟ್ ಪಾರ್ಟಿಯಾಗಿ ಅದರ ನಾಯಕರಾಗಿ ಕಾಮ್ರೇಡ್ ದೇವಾನಂದರು ಅಲ್ಲಿ ಇದ್ರಲ್ವಾ ಮುಂಚೂಣಿಯಲ್ಲಿ, ಆ ಕಾರಣಕ್ಕೆಲ್ಲ ಇದೆ. ಅದರಿಂದಾಗಿ ಭೂಮಿಯ ಭೂ ಕಬಳಿಕೆ ಇಲ್ಲಿಯ ದೊಡ್ಡ ಪ್ರಶ್ನೆ. ಭೂ ಕಬಳಿಕೆ, ಭೂಮಿ ನಮಗೆ ನಮ್ಮ ಕಣ್ಣಿಗೆ ಬಿದ್ದ ಭೂಮಿ ನಮಗೆ ಸಿಕ್ಕಿಯೇ ತೀರಬೇಕು ಅನ್ನುವಂಥದ್ದು ಏನಿದೆ ಇಲ್ಲಿಯ ಕೆಲವು ಫ್ಯೂಡಲ್ ವ್ಯಕ್ತಿಗಳ ಆಟಿಟ್ಯೂಡ್ ಅಥವಾ ಅವರ ದಬ್ಬಾಳಿಕೆ, ಅದಕ್ಕೆ ಇಲ್ಲಿ ವ್ಯವಸ್ಥೆ ಇಡೀ ಬೆಂಬಲವಾಗಿ ನಿಂತಿದೆ. ಅದರಿಂದಾಗಿ ಭೂ ಕಬಳಿಕೆ ನಮ್ಮ ಆರೋಪಗಳು ಕೂಡ ಹಾಗೆ ಇದೆ, ಅದು ತನಿಖೆಗೊಳಪಡಬೇಕು. ಅದನ್ನು ಕಂದಾಯ ಸಚಿವರು ವಿಶೇಷ ಆದ್ಯತೆಯಿಂದ ತನಿಖೆಗೊಳಪಡಿಸಬೇಕು. ಇಲ್ಲಿ ನಾಲ್ಕು ದಶಕಗಳಿಂದ ಯಾರು ಭೂ ಅಧಿಕಾರಿಗಳಾಗಿದ್ರು, ಯಾರು ವಿಲೇಜ್ ಅಕೌಂಟೆಂಟ್ಗಳಾಗಿದ್ರು, ಯಾರು ತಹಶೀಲ್ದಾರ್ಗಳಾಗಿದ್ರು, ಅವರೆಲ್ಲರೂ ಕೂಡ ಏನೇನು ಭೂ ಭೂಮಿ ಯಾರ್ಯಾರ ಹೆಸರಿಗೆ ಇಲ್ಲಿ ಡಾಕ್ಯುಮೆಂಟ್ಗಳಾಗಿದೆ, ಬೇರೆಯವರು ಮಾರಾಟಕ್ಕೆ ಬೇರೆಯವರಿಗೆ ಮಾರಾಟ ಮಾಡುವಾಗ ಏನೇನು ಸಮಸ್ಯೆಗಳಾಗಿದೆ ಅನ್ನುವಂಥದ್ದೊಂದು ವಿಶೇಷ ತನಿಖೆ ಆಗಬೇಕು. ಅದರ ಜೊತೆಯಲ್ಲಿ ಮೈಕ್ರೋ ಫೈನಾನ್ಸ್ ಇಶ್ಯೂ, ಗ್ರಾಮೀಣಾಭಿವೃದ್ಧಿ ಹೆಸರಿನಲ್ಲಿ ಮೈಕ್ರೋ ಫೈನಾನ್ಸ್ ನಡೆಸಿದ್ರೆ ಹೇಗೆ? ಫೈನಾನ್ಸ್ ನಡೆಸೋದಾದ್ರೆ ಫೈನಾನ್ಸ್ ಹೆಸರಲ್ಲಿ ನಡೆಸಿ, ಗ್ರಾಮೀಣಾಭಿವೃದ್ಧಿ ಸ್ವಸಹಾಯ ಗುಂಪು ಅಂತಂದ್ರೆ ಅದನ್ನೇ ನಡೆಸಿ. ಇಲ್ಲಿ ಎಷ್ಟು ಆರೋಪಗಳಿಲ್ಲ. ಹಣ ವಸೂಲಿಗೆ ಬಡ್ಡಿ ಕಡಿಮೆ ನಬಾರ್ಡ್ನಿಂದ ಸಾಲ ತಂದು ಅತ್ಯಂತ ಹೆಚ್ಚು ಬಡ್ಡಿ ಹಾಕಿ ಆ ಬಡ್ಡಿ ಪಡೀಲಿಕ್ಕೆ ಕಿರುಕುಳ ಕೊಟ್ಟು ಅವರನ್ನ ಸಾಮೂಹಿಕವಾಗಿ ಅವರ ಮನೆಯಲ್ಲಿ ಸಾರ್ವಜನಿಕವಾಗಿ ಆ ಸಾಲಗಾರರನ್ನ ಅವಮಾನಕ್ಕೊಳಪಡಿಸಿ ಅವರ ಮರೆಮಟ್ಟುಗಳನ್ನ ಕಟ್ಟು ಮಾಡಿ ಆ ದುಡ್ಡನ್ನು ಬಲವಂತವಾಗಿ ವಸೂಲಿ ಮಾಡುವಂತಹದ್ದು, ಹಲ್ಲೆ ದಬ್ಬಾಳಿಕೆ ಮಾಡಿರುವಂತಹದ್ದು, ಈ ಅವಮಾನ ಹಿಂಸೆಗಳನ್ನು ತಾಳಲಾರದೆ ಆತ್ಮಹತ್ಯೆಗಳು, ಆತ್ಮಹತ್ಯೆ ಯತ್ನಗಳಾಗಿರುವಂತಹ ಎಷ್ಟು ಪ್ರಕರಣಗಳಿದೆ. ಅದರಿಂದ ಈ ಆರ್ಥಿಕ ಅಪರಾಧ ಕೂಡ ತನಿಖೆ ಆಗಬೇಕಲ್ಲ, ಬಹಳಷ್ಟು ಸಲ ಬಂದಿದೆ. ಇದು ನಮ್ಮ ಬೇಡಿಕೆಗಳು. ನಾವು ಬಹಳ ಪ್ರಧಾನವಾಗಿ ಮೈಕ್ರೋ ಫೈನಾನ್ಸ್, ಆರ್ಥಿಕ ಅಪರಾಧ, ಭೂ ಕಬಳಿಕೆ ಮತ್ತು ಈ ಪದ್ಮಲತಾ, ವೇದವಲ್ಲಿ, ಆನೆಮಾವುತ ನಾರಾಯಣ, ಆತನ ಸೋದರಿ ಯಮುನಾ, ಇವೆಲ್ಲವೂ ಏನೇ ಪತ್ತೆಯಾಗದ ಪ್ರಕರಣಗಳಂತ ಕ್ಲೋಸ್ ಮಾಡಿದರೆ ಇದೆಲ್ಲವೂ ಕೂಡ ಮರು ತನಿಖೆಗೆ ಒಳಪಡಬೇಕು. ಈ ಎಸ್ ಐ ಟಿ ವ್ಯಾಪ್ತಿಗೆ ತರ್ತೀರಾ ಸಂತೋಷ, ತರ್ಲಿಕ್ಕೆ ನಿಮ್ಗೆ ಆಗಲ್ಲ ಅಂದ್ರೆ ಇನ್ನೊಂದು ತನಿಖಾ ತಂಡವನ್ನಾದ್ರೂ ಮಾಡಿ ಇದೆಲ್ಲವನ್ನು ಕೂಡ ತನಿಖೆಗೊಳಪಡಿಸಬೇಕು ಅನ್ನುವಂಥ ಬಲವಾದ ಆಗ್ರಹವನ್ನು ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಮತ್ತೆ ಪುನರುಚ್ಚರಿಸಲಿಕ್ಕೆ ಬಯಸ್ತದೆ.
ಇದಿಷ್ಟು Muneer Katipalla ಅವರ ಅಭಿಪ್ರಾಯ. ಅಂದ್ರೆ ಈಗಾಗಲೇ ಆಗ್ತಿರುವಂತಹ ತನಿಖೆ ಇನ್ನೂ ತೀವ್ರಗತಿಯಲ್ಲಾಗಲಿ, ಅದೇ ಹೊತ್ತಿನಲ್ಲಿ ಈ Dharmasthala ದಲ್ಲಿ ಈ ಹಿಂದೆ ನಡೆದಿರುವಂತಹ ಸೌಜನ್ಯ ಪ್ರಕರಣ ಇರ್ಬೋದು, ಆ ಪದ್ಮಲತಾ ಪ್ರಕರಣ ಇರ್ಬೋದು, ಮತ್ತೆ ಬೇರೆ ಎಲ್ಲ ಪ್ರಕರಣಗಳ ಕೂಡ ಖಚಿತವಾದಂತಹ ಸರಿಯಾದ ತನಿಖೆ ಆಗಬೇಕು ಎಂಬುದು ಅವರ ಆಗ್ರಹ ಆಗಿದೆ. ಸರ್ಕಾರ ಇದನ್ನು ಯಾವ ರೀತಿ ತೆಗೆದುಕೊಳ್ಳುತ್ತೆ ಎಂಬುದು ಕೂಡ ಕುತೂಹಲಕಾರಿ ಅಂಶ. ಕ್ಯಾಮರಾ ಪರ್ಸನ್ ಮುಸ್ತಫಾ ಜೊತೆ ಯತಿರಾಜ್ ಬೇಲಹಳ್ಳಿ, Dharmasthala.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.